ಇದು ಸತ್ಯದ ಬೆಳಕು ಯಾದಗಿರಿ ಜಿಲ್ಲೆಯ ಸುರಪುರ ಪಟ್ಟಣದ ಸುರಪುರ ಸೀಮಾಂತರದಲ್ಲಿ ಬರುವ ಶ್ರೀ ಪ್ರಭು ಕಾಲೇಜು ಮೈದಾನದ ಸರ್ವೆ ನಂಬರ್ ಏಳು ಬಾರ್ ಒಂದರಲ್ಲಿ ಖಾರೀಜ್ ಖಾತಾ ವಿಸ್ತೀರ್ಣ ಆರು ಎಕರೆ ಹದಿನೈದು ಗುಂಟೆ ಜಮೀನು ಇದ್ದು ಇದು ಸುರಪುರ ಸಂಸ್ಥಾನದ ಆಸ್ತಿಯಾಗಿದೆ ಸುಮಾರು ನಲವತ್ತೈದು ವರ್ಷಗಳಿಂದ ನಮ್ಮ ಕಬ್ಜೆಯಲ್ಲಿ ಇರುವುದು ನಾಲ್ಕು ಎಕರೆ ಜಮೀನು ಮಾತ್ರ ಶ್ರೀ ಮಹರ್ಷಿ ವಾಲ್ಮೀಕಿ ಲೈಬ್ರರಿ ಮತ್ತು ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಉದ್ಯಾನವನಕ್ಕೆ ಇದನ್ನು ಮಂಜೂರು ಮಾಡಿಕೊಡುವಂತೆ ಹಸನಾಪುರ್ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕ ವೃತ್ತದಲ್ಲಿ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಮತ್ತು ಸುರ್ಪುರ್ ಪಟ್ಟಣವನ್ನು ಬಂದ್ ಮಾಡಿ ಪ್ರತಿಭಟನೆಯ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು ಪ್ರತಿಭಟನೆಯನ್ನ ಕುರಿತು ಸಮಾಜದ ಅನೇಕ ಹಿರಿಯ ಬಂಧುಗಳು ಹಲವಾರು ವಿಷಯಗಳನ್ನು ಮಾತನಾಡಿದರು ವೆಂಕಟೇಶ್ ಬೇಟೆಗಾರ ರಮೇಶ್ ದೊರೆ ಶಿವಮಾನಯ್ಯ ಎಲ್ಡಿ ನಾಯಕ್ ಶಿವರಾಜ್ ವಾಗನಗೇರಿ ನಾಗರಾಜ್ ನಾಯಕ್ ಗೌಡಪ್ಗೌಡ ಆಲ್ದಾಳ್ ವೆಂಕಟೇಶ್ ಬೇಟೆಗಾರ ನಿಂಗಪ್ಪ ನಾಯಕ್ ಬಿಜಾಸ್ಪುರ್ ಮರಿಯಪ್ಪ ಪ್ಯಾಟಿ ವೆಂಕಟೇಶ್ ನಾಯಕ್ ಬೈರ್ ಮಾಡಿ ಕೂಡ ಮಾತನಾಡಿದರು ಹಾಗೂ ಈ ಸಂದರ್ಭದಲ್ಲಿ ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳು ಇನ್ನು ಅನೇಕ ಸಾವಿರಾರು ಜನ ಸಂಖ್ಯೆಯಲ್ಲಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು ವಜ್ರಾಕ್ಷ ನ್ಯೂಸ್ ರಿಪೋರ್ಟ್ ಚಂದ್ರಗೋನಾಳ್ ಸುರ್ಪುರ್ ಸರ್ಕಲ್ ಸಹರು ಬಹಳ ಈ ಒಂದು ಪ್ರತಿಭಟನೆ ಗಂಭೀರವಾಗಿ ಪರಿಣಮಿಸಿ ಬೇರೆ ಸ್ವರೂಪ ಪಡಿತಾ ಇದೆ ಮೊನ್ನೆ ಅಪರ ಜಿಲ್ಲಾಧಿಕಾರಿಗಳು ನಾವು ಈ ಪ್ರತಿಭಟನೆ ಇವತ್ತು ಮಾಡ್ತಾ ಇಲ್ಲ ಇವತ್ತು ನಾವು ಈ ಪ್ರತಿಭಟನೆ ರೂಪಾಯಿಸುವ ಹಾಕೊಂಡಿಲ್ಲ ಸುಮಾರು ಇವೆ ನಾವು ಕೊಟ್ಟಂತ ಎಂಟನೆಯ ಮನವಿ ಈ ಎಂಟನೇ ಮನವಿ ಕೊಟ್ಟಂತ ಮನವಿಗೆ ತನ್ನಿಂದ ತಂದೆ ಉತ್ತರೇನು ತಮ್ಮ ಇಲಾಖೆಯಿಂದ ತಮ್ಮ ಅಧಿಕಾರದಿಂದ ನಮಗಾಗಲಿ ಮತ್ತೊಬ್ಬರು ಪ್ರತಿಭಟನೆ ಮಾಡುವಂತವರಿಗಾಗಲಿ ತಮ್ಮಿಂದ ಲಿಖಿತ ರೂಪದಲ್ಲಿ ಅಥವಾ ಮೌಖಿಕ ರೂಪದಲ್ಲಿ ಬಂದ ಉತ್ತರವೇನು ಈ ಉತ್ತರ ಕೊಡುವವರಿಗೆ ನಮ್ಮ ಪ್ರತಿಭಟನೆ ನಿಲ್ಲುವುದಿಲ್ಲ ಸರ್ ಇದ್ರಲ್ಲ ಸರ್ ಕತ್ತು ಕಳ್ಕೊಳ್ಳಬಹುದು ಇದು ಸ್ವಾಭಿಮಾನದ ಪ್ರತಿಭಟನೆ ಸುರುಪುರ ಅಭಿಮಾನದ ಹೋರಾಟ ಇದು ನಮ್ಮ ಆಸ್ತಿ ಅಲ್ಲ ಹಿಂದೆ ಮಹ ಮಾರುಸಿ ವಾಲ್ಮೀಕಿಯರು ಒಬ್ಬರಿಗಾಗಿ ಗ್ರಂಥ ಬರೆದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿಗಾಗಿ ಸಂವಿಧಾನ ಬರಲಿಲ್ಲ ರಾಜ ಮಾರೋದ ಒಬ್ಬರಿಗಾಗಿ ತಮ್ಮ ಆಸ್ತಿಯನ್ನು ದಾನ ಮಾಡಿಲ್ಲ ರಾಜ ಮಹಾರಾಜರ ಆಸ್ತಿಯನ್ನು ದಾನ ಮಾಡಿದವರು ನಾವೇ ನಮ್ಮ ಆಸ್ತಿ ನಮಗೆ ಬೇಕು ದಾರಿ ಅನ್ನೋಕೆ ಪರಿಸ್ಥಿತಿ ನಮಗೆ ಯಾಕೆ ವೈಕ ನಾವು ನಮ್ಮ ಆಸ್ತಿಯಲ್ಲಿ ಕುಂತು ನಾವು ಏನಾರ ಕಟ್ಟಿಕೊಳ್ಳ ಮಾಡಿಕೊಳ್ಳಕ್ಕೆ ಆಳ್ಕೊಳ್ಳಕ ತೆರೆ ಇಲ್ಲವೇ ತಾಕತ್ ಇಲ್ಲವೇ ನಮಗೂ ಅರಿವಿದೆ ನಮಗೂ ಬುದ್ಧಿ ಬಂದಿದೆ ಕಾನೂನಿನ ಚೌಕಟ್ಟಿನಲ್ಲಿ ಹೋರಾಟ ಮಾಡಿ ನ್ಯಾಯಪಡೆದುಕೊಳ್ಳಬೇಕೆಂದು ಇಡೀ ನಮ್ಮ ತಾಲೂಕು ವಾಲ್ಮೀಕಿ ನಾಯಕ ಸಂಘ ಮೂರು ತಿಂಗಳಿಂದ ಪ್ರಭು ಕಾಲೇಜ್ ಮೈದಾನದಲ್ಲಿ ಜಂಡ ಹಾರಾಡ್ತಿದೆ ವಾಲ್ಮೀಕಿ ಜಂಡ ಆ ಜಂಡಕ್ಕೆ ಉತ್ತರದಲ್ಲದೆ ನ್ಯಾಯವಲ್ಲವೇ ನಾವು ಬರೋ ಕಷ್ಟವಾದರೆ ಏನು ಉದಾಹರಣೆಗೆ ಈಗಾಗಲೇ ಕೆಲವು ದಿನಗಳಿಂದ ಬಳ್ಳಾರಿಯಲ್ಲಿ ನೋಡಿದ್ದೀರಿ ಆ ಪ್ರಶಸ್ತೆಯನ್ನು ಸ್ವಲ್ಪದಲ್ಲಿ ಆಗ್ಬೇಕಾ ಆದ್ರೆ ಅದು ಯಾರಿಗಲ್ಲ ಒಳ್ಳೇದನಾ ಆದ್ರೆ ನಾವು ಪ್ರಜ್ಞಾವಂತವರು ತಿಳಿದವರು ನಾವು ಯಾಕೆ ತಾಳ್ಮೆ ತೆಗೆದುಕೊಂಡಿದ್ವಿ ಎಂಬುದು ನಾವು ತಿಳಿದವರು ಇವ್ರಿ ಹೆಚ್ಚು ಜ್ಞಾನವಂತರಿದ್ರಿ ಅಧಿಕಾರವಂತರಿದ್ರಿ ಇವತ್ತು ನಮಗೆ ಉತ್ತರ ಬೇಕು ಬಂದ್ರೆ ಇವತ್ತು ಉತ್ತರ ಕೇಳುವವರಿಗೆ ನಾವು ಮುಂದೆ ಒಂದು ಹೆಜ್ಜೆ ಕೂಡ ಆಗಲಾರಿಲ್ಲ ಯಾಕೆಂದ್ರೆ ನಾವು ನಿರೋತ್ವೇ ಅಂತ ತಿಳಿಸಿದ್ದೀವಿ ಎಂಟು ದಿನಗಳಿಂದ ಈಗಾಗಲೇ ಟೆಂಟ್ ಗಾಂಧಿ ರೂಪದಲ್ಲಿ ಹಾಕಿದ್ದೇವೆ ಆ ಟೆಂಟ್ ಹಾಕಿದಾಗ ಎಷ್ಟು ಜನರಿಗೆ ತೊಂದರೆ ಆಗುತ್ತದೆ ಎಷ್ಟು ಜನರಿಗೆ ತಾಪತ್ರೆಯಾಗುತ್ತದೆ ಎಂಬುದು ಇಲ್ಲಿ ಯಾರಿಗಾದರೂ ಅರಿವಿದೆಯಾ ಈ ಟೆಂಟ್ ಎತ್ತಿ ಇವತ್ತಿನ ಇವತ್ತು ತೆಗೆದುಕೊಂಡು ಹೋದರೆ ನಮ್ಮ ಮಾನವ ಮರ್ಯಾದೆ ಎಷ್ಟು ಎಷ್ಟಾಗುತ್ತದೆ ಎಂಬುದು ಸ್ವಲ್ಪ ಜ್ಞಾನಿದೆಯಾ ಆ ಟೆಂಟ್ಗೆ ಉತ್ತರ ಬೇಕಲ್ವಾ ಆ ನಿರಂತರ ಧರಣಿ ನಮಗೆ ನಮಗೊಂದು ಉತ್ತರ ಬೇಕಲ್ಲ ನಮ್ಗೆ ಹಿಂಬಲ ಬೇಕಲ್ಲ ಅದನ್ನು ದಯವಿಟ್ಟು ಇಡೀ ಸುರಪುರನ್ನು ಶಾಂತಿ ಇರಬೇಕು ಅಭಿವೃದ್ಧಿಪಡಿಸಬೇಕು எல்லா சுவாரூத்தி பார்ப்பே நமக்கு நிகரவாத ಮಾಹಿತಿ ಇದು ಸತ್ಯದ ಬೆಳಕು